Hari Om, welcome back to Honey Dhvani YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬದನೆಕಾಯಿ ಬಜ್ಜಿಯನ್ನು ಈಸಿಯಾಗಿ ಬೇಗ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಸೊ ಬದನೆಕಾಯಿ ಒಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ, ಒಂದು ಆರರಿಂದ ಏಳು ಹಸಿಮೆಣಸಿನ್ಕಾಯಿ, ಟೊಮೆಟೊ ಕಾಯಿ ಇದ್ದರೆ ಟೊಮೆಟೊ ಕಾಯಿ ಯೂಸ್ ಮಾಡಿ, ಇಲ್ಲ ಅಂತಂದರೆ ಹಣ್ಣು ತೊಗೊಳ್ಳಿ. ಒಂದನ್ನು ನಾನು ಟೊಮೆಟೊ ಹಣ್ಣನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಮೂರು ಎರಡು ವಿಷಲ್ಸ್ ಅಷ್ಟು ಬೇಯಿಸ್ಕೊಳ್ಳಿ. ಸೊ ಅದಾದಮೇಲೆ ನಾನು ಖಾರಕ್ಕೆ ಇವಾಗ ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿಯಲ್ಲಿ ಒಂದು ಈರುಳ್ಳಿಯಲ್ಲಿ ಒಂದು ಅರ್ಧ ಮಾತ್ರ ಒಗ್ಗರಣೆಗೆ, ನಾನು ಅರ್ಧ ರುಬ್ಬಕ್ಕೆ ಹಾಕೊಳ್ತಾ ಇದ್ದೀನಿ. ಅದಕ್ಕೆ ಮೂರಷ್ಟು ಬೆಳ್ಳುಳ್ಳಿ, ಹಾಗೆ ಕೊಬ್ಬರಿ ಇತ್ತು ಕೊಬ್ಬರಿ ಹಾಕೊಂಡಿದ್ದೀನಿ, ಕಾಯಿ ಇದ್ದರೆ ಕಾಯಿ ಹಾಕೊಳ್ಳಿ. ಸೊ ಇದೆಲ್ಲ ರುಬ್ಕೊಳಕ್ಕೆ ಹಾಕೊಳ್ಳಿ. ನಾನು ಕೊಬ್ಬರಿ ಚಿಕ್ಕದಾಗೆ ಕಟ್ ಮಾಡಿಕೊಂಡು ರುಬ್ಕೊಳ್ಳೋದಕ್ಕೆ ಹಾಕೊಳ್ತಾ ಇದ್ದೀನಿ. ಹಾಗೆ ಈ ಕಡೆ ಎರಡು ವಿಷಲ್ಸ್ ಆಗಿದೆ. ಸೊ ಚೆನ್ನಾಗಿ ಬೆಂದಿರುತ್ತೆ. ಒಂದು ವಿಷಲ್ಸ್ ಆದ್ರೂ ಬೇಯುತ್ತೆ, ಎರಡು ವಿಷಲ್ಸ್ ಆದರೆ ತುಂಬ ಸಾಫ್ಟಾಗಿ ಬೇಯುತ್ತೆ, ಈಸಿಯಾಗಿ ಸ್ಮ್ಯಾಶ್ ಮಾಡ್ಬೋದು. ಅದನ್ನು ತಣ್ಣಗಾಗಕ್ಕೆ ಬಿಡಿ ಹಾಗೇನೆ. ಅದಾದಮೇಲೆ ಈ ಕಡೆ ನಾನು ಶೇಂಗಾ ಹುರ್ಕೊಳ್ತೀನಿ. ಶೇಂಗಾ ಮತ್ತು ಹುಚ್ಚೆಳ್ಳು ಹುರ್ಕೊತಿದ್ದೀನಿ, ಕುಶಣಿ ಕಾಳು ಅಂತ ಹೇಳ್ತಾರಲ್ಲ ಅದನ್ನು. ಸೊ ಎರಡು ಕೂಡ ಹುರ್ಕೊಳ್ಳಿ. ಹಾಗೆ ಇದು ಕಡಲೆಕಾಳು ಬಂದ್ಬಿಟ್ಟು ಸಾರಿಗೆ ಒಗ್ಗರಣೆಗೆ ಅದು ಕೂಡ ಹುರ್ಕೊಳ್ತೀನಿ. ಒಂದೇ ಸರಿ ಎಲ್ಲ ಮೂರನ್ನು ಹುರ್ಕೊಳ್ಳಿ, ಹುರ್ಕೊಳ್ಳೋವೆಲ್ಲ ಒಂದೇ ಸರಿ ಅಟ್ ಎ ಟೈಮ್ ಹುರ್ಕೊಳ್ಳಿ. ಸೊ ಶೇಂಗಾ, ಕೊರ್ಶಣಿ ಕಾಳು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಫಸ್ಟ್ ರುಬ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ತರಿ ತರಿ ರುಬ್ಕೊಂಡು ಅದಾದಮೇಲೆ ಟೊಮೆಟೊ ಮತ್ತು ಹಸಿಮೆಣಸಿಕಾಯಿನ ಆ್ಯಡ್ ಮಾಡಿಕೊಂಡು ಫುಲ್ಲು ನುಣ್ಣಗೆ ಫೈನಾಗಿ ಪೇಸ್ಟ್ ಮಾಡಿ. ತುಂಬ ನುಣ್ಣಗೆ ಬೇಡ, ಒಂದು ಮೀಡಿಯಮ್ ಇದ್ದರೆ ಸಾಕಾಗೋದು. ತುಂಬ ತರಿ ತರಿನೂ ಬೇಡ, ಅವರೇಜ್ ನೋಡ್ಕೊಂಡು ಹಾಕೊಳ್ಳಿ. ಅದಾದಮೇಲೆ ಇಲ್ಲಿ ಬದನೆಕಾಯಿನ ಸ್ಮ್ಯಾಶ್ ಮಾಡ್ಕೊಳ್ಳಿ ಕೈಯಲ್ಲಿ. ಹಾಗೇನೆ ತುಂಬ ಚೆನ್ನಾಗಿ ಬೆಂದಿರುತ್ತಲ್ವ, ಹಾಗೆ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಒಂದು ವಿಷಲ್ಸ್ ಆಯಿತು, ಬೆಂದಿಲ್ಲ ಅಂತಂದರೆ ನೀವು ಮಿಕ್ಸಿಗೆ ಹಾಕ್ಕೋಬೋದು, ಹಾಕೋಬೋದು. ಹಾಗೇನೆ ಚೆನ್ನಾಗಿ ನುಣ್ಣಗಾಗುತ್ತೆ. ಅದಾದಮೇಲೆ ನಾನು ಈ ಕಡೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಆಯಿಲು, ಸಾಸಿವೆ, ಹಾಗೆ ಕರಿಬೇವು ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ನೀವೇನು ರುಬ್ಕೊಂಡಿದ್ದೀರಲ್ಲ ಅದೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಆಗೋಯ್ತು. ಸೊ ಒಗ್ಗರಣೆಯಲ್ಲಿ ಸ್ವಲ್ಪ ಈರುಳ್ಳಿ ಬಾಡಿಸ್ಕೊಳ್ಳಿ. ಅದಾದಮೇಲೆ ಕಾಳು ಕೂಡ ಆ್ಯಡ್ ಮಾಡ್ಕೊಳ್ಳಿ, ಕಡಲೆಕಾಳು ಹುರಿದಿರೋದು. ಸೊ ಇದಕ್ಕೆ ಸಾಂಬಾರ್ಗೆ ಕಾಳು ಮಿಡಲಲ್ಲಿ ಸಿಗ್ತಾ ಇರುತ್ತೆ, ತಿನ್ನುವಾಗ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಕಾಳು ಹಾಕ್ಕೊತೀವಿ. ಸೊ ಇದು ಖಾರ ಮತ್ತು ಬದನೆಕಾಯಿ ಏನು ಸ್ಮ್ಯಾಶ್ ಮಾಡಿದ್ದೀರ ಅದೆರಡನ್ನೂ ಮಿಕ್ಸ್ ಮಾಡಿಕೊಂಡು ಸೊ ಖಾರದಲ್ಲಿ ಹಾಕೊಳ್ಳಿ. ಸ್ವಲ್ಪ ನೀರು ನೋಡ್ಕೊಂಡು ಹಾಕೊಳ್ಳಿ, ನಿಮ್ಗೆ ಎಷ್ಟು ಬೇಕಂತಷ್ಟು. ಸೊ ಇದು ತುಂಬ ತೆಳ್ಳಗೆ ಮಾಡಲ್ಲ ಸಾಂಬಾರು, ಸ್ವಲ್ಪ ಒಂದು ಆವ್ರೇಜಿಗೆ ಮಾಡ್ತೀವಿ. ಸೊ ಕರೆಕ್ಟ್ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೋಡ್ಕೊಂಡು ಹಾಕೊಳ್ಳಿ. ಅದಾದಮೇಲೆ ಸಾಂಬಾರು ಪುಡಿ ಒಂದು ಚಮಚ ಸಾಂಬಾರು ಪುಡಿ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರೆ ಮುಗೀತು. ಇಷ್ಟೇ ನೋಡಿ. ಮತ್ತೆ ಸ್ವಲ್ಪ ಗಟ್ಟಿ ಎನಿಸ್ತಾ ಇದೆ ನನಗೆ, ಮತ್ತೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ. ನೀರು ಆ್ಯಡ್ ಮಾಡಿಕೊಂಡು ಮತ್ತೆ ಚೆನ್ನಾಗಿ ಕಲಸ್ಕೊಳ್ಳಿ. ಸೊ ಓಕೆ, ಈ ಕನ್ಸಿಸ್ಟೆನ್ಸಿ ಕರೆಕ್ಟ್ ಇದೆ. ಅದಾದಮೇಲೆ ಕುದಿಯಕ್ಕೆ ಬಿಡಿ. ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದೀಲಿ. ಸೊ ಇದು ಬೇಗ ಮಾಡ್ಬೋದು ಈಸಿಯಾಗಿ, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಇದರಲ್ಲಿ ಚೆನ್ನಾಗಿ ಟೇಸ್ಟ್ ಫ್ಲೇವರೇ ಬಂದ್ಬಿಟ್ಟು ಶೇಂಗಾ ಬೀಜ ಮತ್ತು ಹುರ್ಷಣಿ ಕಾಳು. ಈ ಕಡೆ ನಮ್ಮ ಧ್ವನಿ ಏನು ಮಾಡ್ತಾ ಇದ್ದಾಳೆ ನೋಡಿ, ಅವಳು ಆಟ ಆಡ್ತಿದ್ದಾಳೆ, ಅವಳು ಕೂಡ ಸಾಂಬಾರು ಮಾಡ್ತಾ ಇದ್ದಾಳೆ.
ಏನ್ ಮಾಡ್ತಿದ್ದೀರಾ ಧ್ವನಿ? ಏನ್ ಸಾಂಬಾರ್ ಮಾಡ್ತಿದ್ಯಾ? ಹ್ಮ್.
ಸೊ ಅದಾಯಿತು, ಮುದ್ದೆ ಮಾಡ್ತಾಯಿದ್ದೀನಿ. ಪರ್ಫೆಕ್ಟು ಮುದ್ದೆ ಯಾರ್ಯಾರಿಗೆ ಬರಲ್ಲ ಅನ್ನೋರು ಬರಲ್ಲ ಅನ್ನೋರು ನೋಡ್ಕೊಳ್ಳಿ. ಸೊ ಎರಡು ಮುದ್ದೆ ಮಾಡೋದು ನಾನು ತೋರಿಸ್ತಾ ಇದ್ದೀನಿ. ಸೊ ಎರಡು ಮುದ್ದೆಗೆ ನಾನು ತೋರಿಸೋ ಲೋಟದಲ್ಲಿ ಎರಡು ಲೋಟ ನೀರು ಇಟ್ಕೊಳ್ಳಿ. ಅದು ನೀರು ಕಾಯಕ್ಕೆ ಇಟ್ಬಿಟ್ಟು ಈ ಕಡೆ ಒಂದು ಒಂದು ಐದರಿಂದ ಆರು ಟೀ ಸ್ಪೂನಷ್ಟು ನಾನು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು, ತುಂಬ ನೀರು ಹಾಕೋಬೇಡಿ, ತೆಳ್ಳು ಮಾಡ್ಕೋಬೇಡಿ, ತುಂಬ ಗಟ್ಟಿಗೂ ಮಾಡ್ಕೋಬೇಡಿ. ನೋಡಿ ಈ ಥರ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ದರ ಥರ ಕಲಿಸ್ಕೊಳ್ಳಿ. ನೀರು ಯಾವಾಗ ಬಾಯ್ಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೋ ಆಗ ನಿಧಾನಕ್ಕೆ ಹಾಕ್ತಾ ಬರಬೇಕು. ಹಾಕ್ತಾನೆ ಸೈಮಲ್ಟೇನಿಯಸ್ಲಿ ನಾವೇನು ಮಾಡಬೇಕು, ಗೂರಾಡ್ತಾ ಹೋಗ್ಬೇಕು ಜೊತೆಗೆ. ಸೊ ಅದು ನಿಧಾನಕ್ಕೆ ಗೂರಾಡ್ಕೊಳ್ಳಿ. ಹಾಗೆ ತಿರುಗಿಸ್ತಾ ಹೋಗ್ಬೇಕು, ನಾವು ತಿರುಗಿಸ್ತಾನೆ ಇರಬೇಕು ಸ್ವಲ್ಪ ಬಾಯ್ಲ್ ಸ್ಟಾರ್ಟ್ ಆಗೋವರೆಗೂ, ಇಲ್ಲಾಂದ್ರೆ ಗಂಟಾಗ್ಬಿಡುತ್ತೆ. ಸ್ವಲ್ಪ ನಿಧಾನಕ್ಕೆ ತಿರುಗಿಸ್ಕೊಳ್ಳಿ. ಆಮೇಲೆ ಬಾಯ್ಲ್ ಆಗೋಕೆ ಬಿಡಿ, ಏನಾಗಲ್ಲ. ಹಾಕಿದ ತಕ್ಷಣ ಬಿಟ್ಬಿಟ್ರೆ ಗಂಟಾಗ್ಬಿಡುತ್ತೆ. ಸೊ ತಿರುಗಿಸ್ಬಿಟ್ಟು ಆಮೇಲೆ ಹಾಕಬೇಕು. ಸೊ ಒಂದು ಎರಡು ನಿಮಿಷ ಅದು ಬಾಯ್ಲ್ ಆಗಲಿ. ಈ ಥರ ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು ಅಂದಮೇಲೆ ಒಂದು ನಾನು ಮುಕ್ಕಾಲು ಕಪ್ಪಷ್ಟು ಹಾಕ್ಕೊತಾ ಇದ್ದೀನಿ. ನಾನು ತೋರಿಸೋ ಕಪ್ಪಲ್ಲಿ, ಬೌಲಲ್ಲಿ, ಆ ಬೌಲಲ್ಲಿ ಮುಕ್ಕಾಲು ಬೌಲಷ್ಟು ಹಾಕ್ಕೊಳ್ತಾ ಇದ್ದೀನಿ ರಾಗಿ ಹಿಟ್ಟು. ಸೊ ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಸೊ ಒಂದು ಐದು ನಿಮಿಷ ಕುದ್ರೆ ಸಾಕು, ಬೆಂದರೆ ಸಾಕು. ಐದು ನಿಮಿಷದಲ್ಲಿ ಬೇಯುತ್ತೆ ಮುದ್ದೆ. ಸೊ ಈ ಥರ ಫಸ್ಟು ನೋಡೋದಕ್ಕೂ ಈಗ ನೋಡ್ತಾ ಇರೋದಕ್ಕೂ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ಬೆಂದಾಗ ಸ್ವಲ್ಪ ಕಮ್ಮಿ ಆಗಿರುತ್ತೆ. ಅದೇನು ಸರಿ ಅಂತ ಹೇಳ್ತೀವಲ್ಲ ನಾವು, ಹೆಸರಿಟ್ಟಿರ್ತೀವಲ್ಲ, ಅದು ಸ್ವಲ್ಪ ಕಮ್ಮಿ ಆಗಿರುತ್ತೆ. ಸೊ ಇದು ಮೇಯ್ನು ಮುದ್ದೆ ಬಂದ್ಬಿಟ್ಟು ಚೆನ್ನಾಗಿ ಬೇಯಿಸ್ಬೇಕು. ಬೆಂದ್ರೇ ಮುದ್ದೆ ಚೆನ್ನಾಗಿರೋದು, ಇಲ್ಲ ಅಂದರೆ ತಿನ್ನೋದಕ್ಕಾಗಲ್ಲ, ಅಂಟಂಟು ಥರ ಆಗ್ಬಿಡುತ್ತೆ. ಸೊ ಚೆನ್ನಾಗಿ ಬರಬೇಕು ಅಂದರೆ ಮುದ್ದೆ ಚ ಫಸ್ಟು ನಾವು ಹಿಟ್ಟು ಕಲಸಿ ಹಾಕಿದ್ವಲ್ಲ, ಅದು ನೀಟಾಗಿ ಕಲಸಿ ಹಾಕಬೇಕು. ಅದಾದಮೇಲೆ ಚೆನ್ನಾಗಿ ಬೇಯಿಸ್ಕೋಬೇಕು. ಅದಾದಮೇಲೆ ಈಗ ನೆಕ್ಸ್ಟ್ ತಿರ್ಗಿಸ್ಕೊಳ್ಳೋದು, ಚೆನ್ನಾಗಿ ತಿರ್ಗಿಸ್ಕೋಬೇಕು. ತುಂಬ ಹರಿಬರಿ ಮಾಡ್ಕೋಬೇಡಿ, ನಿಧಾನಕ್ಕೇ ಮಾಡಿ ಬರುತ್ತೆ. ಸೊ ಈಸಿಯಾಗಿ ನೀವು ತುಂಬ ಗಾಬರಿ ಗಾಬರಿ ಮಾಡಿಕೊಂಡು ಎಲ್ಲೇನಾಗ್ಬಿಡುತ್ತೆ ಅನ್ನೋ ಥರ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ನಿಧಾನಕ್ಕೆ ತಿರುಗಿಸ್ಕೊಂಡ್ರು ಕೂಡ ಅದು ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ಅಲ್ಲೇ ಒಲೆ ಮೇಲೆ ಸ್ವಲ್ಪ ಫ್ಲೇಮ್ ಕಡಿಮೆ ಇಟ್ಕೊಂಬಿಡಿ, ಫುಲ್ ಫ್ಲೇಮ್ ಕಡಿಮೆ ಇಟ್ಕೊಂಡ್ಬಿಟ್ಟು ನಿಧಾನಕ್ಕೆ ತಿರುಗಿಸ್ಕೊಳ್ಳಿ. ಸೊ ತುಂಬ ಅಲ್ಲೇ ತಿರ್ಗ್ಸೋಕ್ಕಾಗಿಲ್ಲ ಅಂದರೆ ಕೆಳಗಡೆ ಕೂಡ ತಿರ್ಗಿಸ್ಕೊಳ್ಳಿ. ನಾನು ಇನ್ನೂ ನೋಡ್ತಾ ಇದ್ದೀನಿ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರ್ತಾ ಇದೆಯಾ ಇಲ್ಲ ಅಂತ. ನಮಗೆ ಸ್ವಲ್ಪ ತೆಳ್ಳು ಅನ್ನಿಸ್ತು, ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಹಿಟ್ಟು ಮತ್ತೆ ಆ್ಯಡ್ ಮಾಡ್ಕೊಳ್ತೀನಿ. ಫಸ್ಟೇನೆ ಜಾಸ್ತಿ ಹಾಕ್ಕೊಂಡು ಮತ್ತೆ ಗಟ್ಟಿ ಆಗಿಬಿಟ್ರೆ ಮತ್ತೆ ಕಷ್ಟ ಆಗ್ಬಿಡುತ್ತೆ. ಸೊ ಆ ಥರ ಮಾಡ್ಕೋಬೇಡಿ, ನೋಡಿಕೊಂಡು ಸ್ವಲ್ಪ ಬೇಕಂದರೆ ಹಾಕ್ಕೊಳ್ಳಿ. ಸ್ವಲ್ಪ ತೆಳ್ಳಗೆ ಬೇಕು ನಮಗೆ, ಚೆನ್ನಾಗಿರುತ್ತೆ ತೆಳ್ಳಗೆ ಅನ್ನೋರು ತೆಳ್ಳಗೆ ಹಾಕ್ಕೊಳ್ಳಿ. ನಮಗೆ ತುಂಬ ತೆಳ್ಳಗೆ ಇದ್ರೂ ಇಷ್ಟ ಆಗಲ್ಲ, ತುಂಬ ಗಟ್ಟಿ ಇದ್ರೂ ಇಷ್ಟ ಆಗಲ್ಲ, ಮೀಡಿಯಮ್ ಆಗಿರಬೇಕು. ಸೊ that ನನಗೆ ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕು ಅನ್ನಿಸ್ತು, ಅದಕ್ಕೆ ಹಾಕ್ಕೊಂಡು ಮತ್ತೆ ತಿರ್ಗಿಸ್ಕೊಳ್ತಾ ಇದ್ದೀನಿ. ಸೊ ನನಗೆ ಸ್ಟವ್ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಇಟ್ಕೊಂಡು ಈ ಥರ ತಿರ್ಗಿಸ್ಕೋಬೇಕು. ಒಂದು ಬಟ್ಟೆ ಇಟ್ಕೊಳ್ಳಿ, ಬಟ್ಟೆ ಇಟ್ಕೊಂಡ್ರೇ ಚೆನ್ನಾಗಿ. ಸೊ ಇಕ್ಲ ಇರುತ್ತಲ್ವ, ಅದು ಇಟ್ಕೊಂಡ್ರೆ ಅಷ್ಟು ಕರೆಕ್ಟಾಗಿ ಗ್ರಿಪ್ ಸಿಗೋದಿಲ್ಲ, ನನಗೆ ಆ ಥರ ಅನಿಸುತ್ತೆ. ನಿಮ್ಗೆ ಅದೇ ಗ್ರಿಪ್ ಇದ್ದರೆ ಓಕೆ, ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಅನ್ನದ ಚಮಚ ತೊಗೊಂಡು ನಾನು ಯೂಸ್ ಮಾಡ್ತಾಯಿದ್ದೀನಿ.
ಈಸಿಯಾಗಿ ಎರಡೆರಡು ಮುದ್ದೆ ಮಾಡೋದಕ್ಕೆ ಅನ್ನದ ಚಮಚನೇ ಸಹ ಚೆನ್ನಾಗಿ ಈಸಿಯಾಗಿ ಬರುತ್ತೆ. ಮುದ್ದೆ ಕೋಲಿತ್ತಂದ್ರೆ ಮುದ್ದೆ ಕೋಲು ಯೂಸ್ ಮಾಡ್ಕೊಳ್ಳಿ. ನಾನು ಮುದ್ದೆ ಕೋಲು ತುಂಬ ದೊಡ್ಡದಾಗುತ್ತೆ ಅಂತೇಳ್ಬಿಟ್ಟು ಅನ್ನದ ಚಮಚದಲ್ಲೇ ಮಾಡ್ತಾ ಇದ್ದೀನಿ, ಸ್ಪೂನಲ್ಲಿ. ಸೊ ಮೇನ್ ಬಂದ್ಬಿಟ್ಟು ಮುದ್ದೆನ ನಾದಬೇಕು, ಚೆನ್ನಾಗಿ ಈ ಥರ ನಾದಬೇಕು. ನಾದಿದ್ರೇ ಅದು ಸಾಫ್ಟಾಗಿ ಬರುತ್ತೆ. ಸೊ ಮತ್ತೆ ಸ ರಫ್ ರಫ್ ಥರ ಅಥವಾ ಏನು ಬರೋ ಚಾನ್ಸಸ್ಸೇ ಇಲ್ಲ. ಚೆನ್ನಾಗಿ ಬೆಂದರೆ ಮೇನ್ ಚೆನ್ನಾಗಿ ನಾದಬೇಕು. ಸೊ ನಿಧಾನಕ್ಕೆ ಗ್ರಿಪ್ಪಾಗಿ ಹಿಡ್ಕೊಂಡು ನಾದಿ. ನಿಮಗೆ ಗ್ರಿಪ್ ಸಿಗ್ತಾ ಇಲ್ಲ ಅಂತಂದರೆ ಕೆಳಗಡೆ ಇಟ್ಕೊಂಡ್ಬಿಟ್ಟು ಕಾಲಲ್ಲಿ ಗ್ರಿಪ್ ಇಟ್ಕೊಂಡ್ಬಿಟ್ಟು ಕೂಡ ಮಾಡ್ಬೋದು. ಸೊ ನಾನು ಎರಡು ಮುದ್ದೆ ಅಷ್ಟೇ ಅಲ್ವಾ, ಹಾಗೆ ಇಲ್ಲೇ ಮೇಲೆ ಇಟ್ಕೊಂಡ್ಬಿಟ್ಟು ಶೆಲ್ಫ್ ಮೇಲೆ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ಕಾಣಿಸೋದಿಲ್ಲ ಅನ್ನೋದಕ್ಕೋಸ್ಕರ ಈ ಥರ ತೋರಿಸ್ತಾ ಇದ್ದೀನಿ. ಸೊ ಚೆನ್ನಾಗಿ ನಾದ್ಕೊಂಡು ಆಮೇಲೆ ಈ ನಾವು ಸಿಲ್ವರ್ ಪ್ಲೇಟನ್ನು ಯೂಸ್ ಮಾಡಿದ್ರೆ ಚೆನ್ನಾಗಿ ಅಂಟು ಜಾಸ್ತಿ ಅಂಟಲ್ಲ, ಮತ್ತು ಜಾರೋದು ಇಲ್ಲ ಜಾಸ್ತಿ. ಸೊ ಸ್ಟೀಲ್ ಪ್ಲೇಟ್ ತಗೊಂಡ್ರೆ ಸ್ವಲ್ಪ ಜಾರುತ್ತೆ ಬೇಗ, ಅದಕ್ಕೋಸ್ಕರ ನಾನು ಸಿಲ್ವರ್ ಪ್ಲೇಟ್ ಯೂಸ್ ಮಾಡ್ತೀನಿ ಯಾವಾಗಲೂ ಮುದ್ದೆ ಕಟ್ಟುವಾಗ. ಅದು ಹಾಕ್ಕೊಂಡು ಚೆನ್ನಾಗಿ ಈ ಥರ ರೌಂಡ್ ರೌಂಡ್ ತಿರುಗಿಸ್ಕೊಳ್ಳಿ. ನೋಡಿ, ನಾವು ಏನು ಮಾಡೋದೇ ಬೇಡ, ಜಸ್ಟ್ ತಿರುಗಿಸ್ಕೊಂಡಿದ್ದಕ್ಕೇನೆ ಅದು ಆಟೋಮೆಟಿಕ್ ಸಾಫ್ಟಾಗಿ ನುಣ್ಣಗೆ ಬಂದ್ಬಿಟ್ಟಿದೆ. ಸೊ ಈ ಥರ ಮತ್ತೆ ತಟ್ಕೊಳ್ಳಿ. ತಟ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಹಾಗೆ ಕೆಳಗಡೆನೆ ತಿರುಗಿಸ್ಕೊಳ್ಳಿ, ಬಂದಿಲ್ಲ ಅಂದರೆ ಈ ಥರ ಅಂದರೆ ಹಾಗೇನೆ ಸಹ ಚೆನ್ನಾಗಿ ಬೆಂದರೆ ಮುದ್ದೆ ಅದೇ ಥರನೇ ಸಾಫ್ಟಾಗಿ ಬರುತ್ತೆ. ಸೊ ನುಣ್ಣಗೆ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಆಮೇಲೆ ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದು ನೀರು ಹಾಕ್ಕೊಂಡು ನೆನೆಸ್ಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಅಂಟುತ್ತೆ. ಅದಕ್ಕೂ ಕೂಡ ಡ್ರೈ ಇರಬಾರ್ದು ಬೌಲು. ಸೊ ವೆಟ್ ಮಾಡಿಕೊಂಡು ಹಾಕಿ ಹಾಗೆ ಮತ್ತೆ ಇನ್ನೊಂದು ಸೇಮ್ ಅದೇ ಥರನೇ ನಾದ್ಕೋಬೇಕು. ಪ್ರತಿ ಮುದ್ದೆಗೂ ಕೂಡ ನಾದ್ಕೊಂಡ್ಲೇಬೇಕು. ಸೊ ಎಲ್ಲ ಮುದ್ದೆ ಪಾತ್ರೆಲಿರೋದೆಲ್ಲ ನೀಟಾಗಿ ತಗೊಳ್ಳಿ. ಅದಾದಮೇಲೆ ನಾನು ಸ್ವಲ್ಪ ಜಾಸ್ತಿ ಆಗ್ತಾಯಿದೆ, ನನ್ನ ಮಗಳಿಗೋಸ್ಕರ ಸ್ವಲ್ಪ ಎಕ್ಸ್ಟ್ರಾ ಮಾಡಿರ್ತೀನಿ, ಅವಳಿಗೊಂದು ಚಿಕ್ಕ ಮುದ್ದೆ. ಸೊ ಇದೇ ಥರನೇ ಮತ್ತೆ ಇನ್ನೊಂದು ಥರನೇ ಸೇಮ್ ಇನ್ನೊಂದು ಮುದ್ದೆನ ತಿರುಗಿಸ್ಕೊಳ್ತಾ ಇದ್ದೀನಿ. ಸೊ ಅದೇ ಥರನೇ ನೀಟಾಗಿ ನಿಧಾನಕ್ಕೆ ತಿರುಗಿಸ್ಕೊಳ್ಳಿ. ಸೊ ಹೀಗೆ ಈಸಿಯಾಗಿ ಮಾಡ್ಬೋದು. ಸ್ವಲ್ಪ ಬಿಸಿ ಬಿಸಿ ಅನ್ನಿಸ್ತು ಅಂತಂದರೆ ನೀರಲ್ಲಿ ಕೈಯಲ್ಲಿ ಎತ್ಕೊಂಡು ಎತ್ಕೊಂಡು ಮಾಡಿ. ನಮಗೆ ಅಭ್ಯಾಸ ಇದೆಯಲ್ಲ, ಏನು ರೂಢಿ ಆಗಿದೆ ಇನ್ನೊಂದ್ಸಲ. ನಿಮಗೆ ತುಂಬ ಸುಡ್ತಾ ಇದೆ ಅಂತಂದರೆ ಒಂದು ಮುದ್ದೆ ಅಥವಾ ಎರಡು ಮುದ್ದೆ ಟ್ರೈ ಮಾಡಿ ನೋಡಿ, ಆಮೇಲೆ ಈಸಿಯಾಗಿ ಬರುತ್ತೆ. ಒಂದು ಸಲ ಅಂದರೆ ಇನ್ನೊಂದು ಸಲ, ಒಂದು ಸರಿ ಕೆಟ್ಟೋಯ್ತು ಅಂದರೆ ಇನ್ನೊಂದು ಸರಿ ಕೂಡ ಮಾಡ್ಬೋದು, ಪರವಾಗಿಲ್ಲ. ಸೊ ಮೇಯ್ನು ತಿರುಗಿಸ್ಕೊಳ್ಳೋದು ಮತ್ತು ಬೇಯಿಸ್ಕೊಳ್ಳೋದೇ ಇರೋದು. ಸೊ ಮೂರು ಮುದ್ದೆ ರೆಡಿ ಆಯಿತು ನನಗೆ, ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗಳಿಗೆ. ಸೊ ಅದಾದಮೇಲೆ ಮುಚ್ಚಿಡಿ. ಯಾವಾಗಲೂ ಹಾಟ್ ಬಾಕ್ಸ್ ಇದ್ದರೆ ಹಾಟ್ ಬಾಕ್ಸ್ ಯೂಸ್ ಮಾಡಿ. ನಾನೆಲ್ಲ ಹಾಟ್ ಬಾಕ್ಸ್ ಇಲ್ಲ, ಅದಕ್ಕೆ ಆ ಥರನೇ ಹಾಕ್ಕೊಳ್ತಾ ಇದ್ದೀನಿ ಬೌಲಲ್ಲಿ. ಸೊ ಅದಾದಮೇಲೆ ಸರ್ವ್ ಮಾಡ್ಕೊಳ್ಳಿ. Badanekayi bajji ಸಾಂಬಾರು ಮುದ್ದೆ. ಹಾಗೆ ನಾನು ಎಳ್ಳಿಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡಿದ್ದೆ, ಅದು ಮಾ ನಾನೇ ಮಾಡಿದ್ದು. ಆ ರೆಸಿಪಿ ನೆಕ್ಸ್ಟ್ ಟೈಮ್ ಹಾಕಿದಾಗ ನಾನು ತೋರಿಸ್ಕೊಳ್ತೀನಿ. ಸೊ ಇದಾಯಿತು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿಲ್ಲ ಯಾರ್ಯಾರಂದರೆ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you so much.